ಭಾರತೀಯ ಹಸುಗಳ ಹಾಲು ಪ್ರಮಾಣದಲ್ಲಿ ವಿದೇಶಿ ಹಸುಗಳಿಗಿಂತ ಕಡಿಮೆ ಆದರೂ ಕೂಡ ಗುಣಮಟ್ಟದಲ್ಲಿ ಅತ್ಯಂತ ಶ್ರೇಷ್ಠವಾದ್ದು ಅಂತ ಅನ್ನೋದು ವೈಜ್ಞಾನಿಕವಾಗಿ ಪ್ರೂವ್ ಆಗಿರತಕ್ಕಂಥ ಒಂದು ಸತ್ಯ ಇದು. ರೈತರು ಸಂಸಾರ ಬೆಳೀತಾ ಇದೆ, ಅದರ ಕೃಷಿ ಭೂಮಿ ಕಡಿಮೆ ಆಗ್ತಾ ಇದೆ. ಯಾಕೆಂತಂದ್ರೆ ಹೈವೇ ಮಾಡೋದಕ್ಕೂ ಸರ್ಕಾರ ಕೃಷಿ ಭೂಮಿನೇ ತಗೊಳುತ್ತೆ, ಫ್ಯಾಕ್ಟ್ರಿ ಮಾಡೋದಕ್ಕೂ ಕೃಷಿ ಭೂಮಿನೇ ತಗೊಳುತ್ತೆ. 80% ರೈತರು ಅವರು ಎತ್ತು ಕಟ್ಕೊಂಡೇ ಕೃಷಿ ಮಾಡ್ತಾರೆ ಇವತ್ತು. ಹಾಗಾಗಿ ಇವತ್ತಿಗೂ ಕೂಡ ನಾವೇನಾದರೂ ಎರಡು ಹೊತ್ತು ಊಟ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಕೃತಜ್ಞತೆ ಸಲ್ಲಬೇಕಾಗಂತೂ ನಮ್ಮ ಮೂಕ ಬಸವಣ್ಣಗಳಿಗೆ ಹೊರತು ಯಾವ ಟ್ರ್ಯಾಕ್ಟರ್ಗೂ ಅಲ್ಲ, ಟಿಲ್ಲರ್ಗೂ ಅಲ್ಲ. ಎತ್ತುಗಳು ಡೀಸೆಲ್ ಕುಡಿಯೋದಿಲ್ಲ, ಹೊಗೆ ಬಿಡೋದಿಲ್ಲ, ಟ್ರ್ಯಾಕ್ಟರ್ಗಳು ಹುಲ್ ತಿನ್ನೋದಿಲ್ಲ, ಸಗಣಿ ಹಾಕೋದಿಲ್ಲ ಅಂತ ಹೇಳಿ. ಆದ್ರೆ ಯಾವ ಬ್ಯಾಂಕ್ನವರು ಟಿಲ್ಲರ್ಗೆ ಸಾಲ ಕೊಡ್ತಾರೆಯೋ ಹೊರತು ಎತ್ಕೊಂಡು ಕೊಡ್ತೇನೆ ಅಂದ್ರೆ ಯಾವ ಬ್ಯಾಂಕ್ನವರು ಸಾಲ ಕೊಡೋದು. ಈ ಹಾಲಿನ ಗುಣಮಟ್ಟದ ಬಗ್ಗೆ ಆಸ್ಟ್ರೇಲಿಯಾದ ಒಬ್ಬರು ವಿಜ್ಞಾನಿ ಕೀತ್ ವುಡ್ಫೋರ್ಡ್ ಅನ್ನೋರು 2007ನೇ ಇಸುವಿನಲ್ಲಿ ಒಂದು ಪ್ರಮುಖವಾದಂಥ ಸಂಶೋಧನೆಯನ್ನು ಮಾಡಿ ಒಂದು ಪುಸ್ತಕವನ್ನು ಬರೆದ್ರು. ಅದರ ಹೆಸರು ಡೆವಿಲ್ ಇನ್ ಮಿಲ್ಕ್ ಅಂತ, ಹಾಲಿನಲ್ಲಿ ಭೂತ. ಅವರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಹಾಲಿನಲ್ಲಿ 87% ನೀರು, ಇನ್ನು ಉಳಿದದ್ರಲ್ಲಿ ಫ್ಯಾಟ್ ಇರುತ್ತೆ, ಕೊಬ್ಬು ಇರುತ್ತೆ, ಶರ್ಕರ ಪಿಷ್ಟಗಳಿರುತ್ತೆ, ಪ್ರೋಟೀನ್ ಇರುತ್ತೆ. ಬಹಳ ಮುಖ್ಯವಾಗಿ ಅದಕ್ಕೆ ಮಿಲ್ಕ್ ಪ್ರೋಟೀನ್ ಅಂತ ಹೇಳಿ ಕರೀತಾರೆ. ಹಸುವಿನ ಹಾಲುಗಳಲ್ಲಿ ಕಂಡುಬರ್ತಕ್ಕಂಥ ಮಿಲ್ಕ್ ಪ್ರೋಟೀನ್ ಯಾವ್ದಪ್ಪ ಅಂದ್ರೆ ಬೀಟಾ ಕೇಸೀನ್ ಅಂತ. ಈ ಬೀಟಾ ಪ್ರೋಟೀನ್ ನಲ್ಲಿ ಎರಡು ತರ ಇರುತ್ತೆ, A1 ಮತ್ತು A2 ಅಂತ ಹೇಳಿ. ಈ A1 beta protein ಯಾವ ಹಾಲಿನಲ್ಲಿರುತ್ತೆ, ಆ ಹಾಲು ಪಡ್ತಕ್ಕಂಥ ತಳಿಗಳು ಅಂದ್ರೆ ವಿದೇಶಿ ತಳಿಗಳು, HF ಮತ್ತು ಜರ್ಸಿಗಳು, ಅದಕ್ಕೆ A1 ಹಾಲು ಅಂತ ಹೇಳಿ ಕರೀತಾರೆ. ಇನ್ನು A2 beta casein protein ಇರ್ತಕ್ಕಂಥ ಹಾಲು ಪಡೆದು ನಮ್ಮ ದೇಸಿ ತಳಿಗಳು, ಇದಕ್ಕೆ A2 ಹಾಲು ಅಂತ ಹೇಳಿ ಕರೀತಾರೆ. ಸುಮಾರು ಜನಗಳಿಗೆ ಗೊತ್ತಿರುತ್ತೆ A1 ಹಾಲು, A2 ಹಾಲು ಅಂತ. ಈ A1 ಹಾಲು ಅತ್ಯಂತ ರೋಗಕಾರಕವಾದದ್ದು ಅಂತ ಅನ್ನೋದನ್ನ ಕೀತ್ ವುಡ್ಫೋರ್ಡ್ ಅವರ ಈ ಪುಸ್ತಕ ಹೇಳುತ್ತೆ. ಇದನ್ನು ಕುಡಿತಕ್ಕಂಥ ಜನಗಳಿಗೆ ಏನ್ ರೋಗ ಬರುತ್ತೆ ಅಂದ್ರೆ diabetes, heart disease, sudden child death. ಆರೋಗ್ಯವಾಗಿದ್ದಂಥ ಮಗು ಇದಕ್ಕಿದಾಗೆ ಸತ್ತೋಗ್ಬಿಡುತ್ತೆ, sudden child death, neurological problems, ನರ ಸಂಬಂಧಿ ರೋಗಗಳು, ಇವೆಲ್ಲವೂ ಕೂಡ ಬರ್ತಕ್ಕಂಥದ್ದು ಈ A1 ಹಾಲು ಅಂದ್ರೆ ವಿದೇಶಿ ತಳಿಗಳು ಕೊಡ್ತಕ್ಕಂಥ ಈ ಹಾಲು ಅತ್ಯಂತ ರೋಗಕಾರಕವಾತು. ಈ A2 ಹಾಲೇನಿದೆ, ದೇಶಿ ಹಸುಗಳು ಕೊಡ್ತಕ್ಕಂಥ ಹಾಲು ಆರೋಗ್ಯಕ್ಕೆ ಅತ್ಯಂತ ಸೂಕ್ತವಾದದ್ದು. ಅದರಿಂದ ಇವತ್ತು ಜಗತ್ತಿನಲ್ಲಿ ಈ ಪುಸ್ತಕ ಪಬ್ಲಿಷ್ ಆದ ನಂತರದಲ್ಲಿ ಅನೇಕ ರಿಸರ್ಚ್ ಪೇಪರ್ಗಳು ಬಂದಿದ್ರಿಂದ ಇವತ್ತು ಯಾರಿಗೆ ತಿಳುವಳಿಕೆ ಇದೆ ಆ ಜನಗಳಲ್ಲಿ A2 ಹಾಲ್ಗೆ ಬಹಳ ದೊಡ್ಡ ಡಿಮಾಂಡ್ ಇವತ್ತು ಇದೆ. ನಮ್ಮ ದೇಶದಲ್ಲೂ ಡಿಮಾಂಡ್ ಬಂದಿದೆ, ವಿದೇಶಗಳಲ್ಲೂ ಬಹಳ ದೊಡ್ಡ ಡಿಮಾಂಡ್ ಬಂದಿದೆ. ನಮ್ಮ ದೇಸಿ ಹಸುಗಳ ಹಾಲು ಗುಣಮಟ್ಟದ ದೃಷ್ಟಿಯಿಂದ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಿ ಇಲ್ಲಿ ನಾನು ಒಂದು ವಿಷಯವನ್ನ ನಿಮಗೆ ಹೇಳಬೇಕು. 20-10-2024, ಅಕ್ಟೋಬರ್ 20ನೇ ತಾರೀಕು ಹೋದ ವರ್ಷ 24ರ ಡೆಕ್ಕನ್ ಹೆರಾಲ್ಡ್ನಲ್ಲಿ ಫ್ರಂಟು ಪೇಜಲ್ಲಿ ಒಂದು ಸುದ್ದಿ ಬಂದಿದೆ. ಅದನ್ನ ನಿಮ್ಗೆ ತಿಳಿಸ್ತೀನಿ, ಯಾಕೆಂದ್ರೆ ನೀವು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಅನ್ನೋಕ್ಕೋಸ್ಕರ. ತಿಪ್ಟೂರ್ನಲ್ಲಿ ಅಕ್ಷಯ ಕಲ್ಪ ಅಂತ ಒಂದು ಸಾವಯವ ಹಾಲು ಕೊಡ್ತಕ್ಕಂಥ ಒಂದು ಸಂಸ್ಥೆ ಇದೆ. ಅಕ್ಷಯ ಕಲ್ಪ ಅಂತ ಅದರ ಹೆಸರು. ಅದು India's first certified organic milk enterprise. ಹೀಗೆ ಸಾವಯವ ಕೃಷಿ ಅಂತ ಹೇಗಂತೀವಿ, ಆಗ ಸಾವಯವ ಹಾಲು ಉತ್ಪಾದನೆ ಮಾಡೋದಕ್ಕೊಂದು ಒಂದು ಮುಖ್ಯವಾದಂತ ಇದು. ಸಾವಯವ ಹಾಲು ಅಂದ್ರೆ ಆ ಹಸುವಿಗೆ ಸಾವಯವವಾಗಿ ಬೆಳೆದಂತಹ ಹುಲ್ಲನ್ನೇ ಅದಕ್ಕೆ ತಿನ್ನಿಸ್ತಾರೆ. ಅದಕ್ಕೆ ಕೆಮಿಕಲ್ ಇರ್ತಕ್ಕಂಥ ಫ್ಯಾಕ್ಟ್ರಿಯಿಂದ ಬರ್ತಕ್ಕಂಥ ಯಾವ ಫೀಡ್ಗಳನ್ನು ಅದಕ್ಕೆ ಕೊಡೋದಿಲ್ಲ. ಈ ರೀತಿ ಆರ್ಗ್ಯಾನಿಕ್ ಆಗಿ ಬೆರೆದಂತಹ ಹಾಲನ್ನ OrganicMilk ಅಂತ ಹೇಳಿ ಕರಿತೀವಿ. ಇವರು ಈ ಕಂಪನಿಯವರು, ಈ ಅಕ್ಷಯಕಲ್ಪದವರು ಬೆಂಗಳೂರಿನಲ್ಲಿ ಸುಮಾರು 1.5 ಲಕ್ಷ ಮನೆಗಳಿಗೆ ಇವತ್ತು ಈ ಆರ್ಗ್ಯಾನಿಕ್ ಹಾಲನ್ನ ಸಪ್ಲೈ ಮಾಡ್ತಾ, 1.5 ಲಕ್ಷ ಮನೆಗಳಿಗೆ. ಅದ್ರ ಜೊತೆಗೆ ಹೈದರಾಬಾದ್ ಮತ್ತು ಚೆನ್ನೈನಲ್ಲೂ ಕೂಡ ಇವರ ಗಿರಾಕಿಗಳು ಈ ಆರ್ಗ್ಯಾನಿಕ್ ಮಿಲ್ಕ್ಗೆ ಇದ್ದಾರೆ. ಇವರು ಸುಮಾರು 1,500 ರೈತರ ಜೊತೆಗೆ ಸಂಪರ್ಕ ಇಟ್ಟುಕೊಂಡು 1,500 ರೈತರು ಸಾವಯವವಾಗಿ ದನಗಳನ್ನ ಸಾಕಿ ಶುದ್ಧವಾದ ಹಾಲನ್ನ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅದನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಅಂದ್ರೆ ಯಾಕೆ ಇದನ್ನ ಹೇಳಿದೆ ಅಂತಂದ್ರೆ, ಇವತ್ತು ಒಂದು ಹೊಸ ರೀತಿಯ ಹಾಲಿನ ಉತ್ಪಾದನೆಯ ಒಂದು ಮಾರ್ಗ ನಮಗೆ ತೆರ್ಕೋತಾ ಇದೆ. ಯಾರು ಡೈರಿ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ, ರೈತಾಪಿಗಳು ಹಾಲು ಕರೀತಾ ಇದ್ದಾರೆ, ಇದನ್ನ ನೀವು ಗಮನಿಸಬೇಕು. ತಿಪ್ಟೂರ್ಗೂ ಹೋಗಿ ಸ್ಥಳೀಯವಾಗಿ ನೀವೇ ಅದನ್ನ ಪರೀಕ್ಷೆ ಮಾಡಿ ಅದು ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ರೀತಿ ಹಾಲು ರೈತರು ದನಗಳನ್ನ ಸಾಕ್ತಾರೆ, ಯಾವ ರೀತಿ ಹುಲ್ಲು ತಿನ್ನಿಸ್ತಾರೆ, ಇದನ್ನೆಲ್ಲ ಅಧ್ಯಯನ ಮಾಡ್ತು ಅಂದ್ರೆ ನಿಮ್ಮಲ್ಲೂ ಕೂಡ ಆ ರೀತಿ ಇದನ್ನ ಮಾಡೋದಕ್ಕೆ ಬಹಳ ದೊಡ್ಡ ಅವಕಾಶ ಇದೆ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಭಾರತೀಯ ಹಸುಗಳ ಹಾಲು ಪ್ರಮಾಣದಲ್ಲಿ, ಕ್ವಾಂಟಿಟಿನಲ್ಲಿ ವಿದೇಶಿ ಹಸುಗಳಿಗಿಂತ ಕಡಿಮೆ ಆದ್ರೂ ಕೂಡ ಗುಣಮಟ್ಟದಲ್ಲಿ ಅತ್ಯಂತ ಶ್ರೇಷ್ಠವಾದ್ದು ಅಂತ ಅನ್ನೋದು ವೈಜ್ಞಾನಿಕವಾಗಿ ಪ್ರೂವ್ ಆಗಿರತಕ್ಕಂಥ ಒಂದು ಸತ್ಯ ಇದು. ಇಬ್ಬರು ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳೋಣ. ಒಬ್ಬ ಓದ್ನಲ್ಲಿ ಬಹಳ ಜೋರು, ಯಾವಾಗಲೂ 70%, 80% ಗೋಲ್ಡ್ ಮೆಡ್ಲು, ರ್ಯಾಂಕು ಎಲ್ಲ ತಗೋತಾ ಇರ್ತಾನೆ ಅವನು. ಇನ್ನೊಬ್ಬ ಪಾಪ ಅವನಿಗೇನು ವಿದ್ಯೆ ಹತ್ತೋದಿಲ್ಲ ಅವನಿಗೆ, ಹೌದಾ? ಅದರಿಂದ ಪ್ರಮಾಣದಲ್ಲಿ ಜನಗಳು ಏನಂತಾರೆ ಪ್ರಾರಂಭದಲ್ಲಿ, ಓ ಅಪ್ಪನ್ ಕೀರ್ತಿ ತರ್ತಾನೆ ನನ್ನ ಮಗ 70% ತಗೊಳ್ಳೋನು, ಹೋ ಹೋ ಅಂತ, ಇವನು ಶತದಡ್ಡ, ಇವನು ಮರಿ ಕೃಷಿಗೆ ಲಾಯಕು ಅಂತ ಹೇಳಿ, ಹೌದಾ? ಅವನು ಚೆನ್ನಾಗಿ ಓದ್ತಾನೆ, ಅಮೆರಿಕಾದಲ್ಲಿ ಒಳ್ಳೆ ಕೆಲಸ ಸಿಗತ್ತೆ, ಹೊರಟೋಗ್ತಾನೆ, ಟಾಟಾ ಹೇಳಿ ಹೊರಟ, ಅವನೇ ನೀನು ವಾಪಸ್ ಹೊಳ್ಳಿಕ್ ಬರೋದಿಲ್ಲ. ಅಪ್ಪಂಗೇನು ಪ್ರಯೋಜನ ಇಲ್ಲ, ಬರೀ ಇನ್ವೆಸ್ಟ್ಮೆಂಟ್ ಮಾಡಿದಷ್ಟೇ, ರಿಟರ್ನೇ ಇಲ್ಲ. ಆದ್ರೆ ಇವನಿದಾನಲ್ಲ ವಿದ್ಯೆ ಹತ್ತದೇ ಇರೋನು, ಇವನು ಮನೆಯಲ್ಲೇ ಉಳ್ಕೋತಾನೆ. ಇವನಿಗೆ ವಿದ್ಯೆ ಹತ್ತಿಲ್ಲ ಅಂದ್ರೆ ಶಾಲೆ ವಿದ್ಯೆ ಹತ್ತಿಲ್ಲ ಅಷ್ಟೇ. ಆದ್ರೆ ಇವನು ಒಳ್ಳೆ ಕೃಷಿಕಾಗಿರ್ತಾನೆ, ಒಳ್ಳೆ ರೀತಿ ಬೆಳೆ ಬೆಳೆಯೋದು ಗೊತ್ತು, ದನಕರುಗಳನ್ನ ಚೆನ್ನಾಗಿ ಸಾಕೋದು ಗೊತ್ತು, ಒಳ್ಳೆ ವ್ಯವಹಾರಸ್ಥ, ಒಳ್ಳೆಯವನು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತಾನೆ. ಈಗ ಇಬ್ರು ಮಕ್ಕಳಲ್ಲಿ ನಾವು ಯಾರು ಶ್ರೇಷ್ಠ ಅನ್ಬೇಕು, ಯಾರು ಕನಿಷ್ಠ ಅನ್ಬೇಕು? ಇವಾಗ ಅವನು 70% ತಗೊಂಡವನು, ಇವನು 70% ತಗೊಳ್ಳಿಲ್ಲ. ಇದು ಒಂದೇ ಕಾರಣದಿಂದ ಎರಡನೇ ಮಗನ ಅವನ ಕೆಲ್ಸಕ್ಕೆ ಬಾರ್ದವನು ಅಂತ ಹೇಳಕ್ಕಾಗತ್ತಾ? ನೀವು ಲಾಂಗ್ ರನ್ ಅಲ್ಲಿ ನೋಡ್ತು ಅಂತಂದ್ರೆ 70% ತಗೊಳ್ದಿದ್ರು ಹಾಳಾಗೋಯ್ತು, ಏನು ಪ್ರಪಂಚ ಮುಳುಗೋಗೋದಿಲ್ಲ. ಬೇರೆ ಕಾಂಟ್ರಿಬ್ಯೂಷನ್ ಇರೋದ್ರಿಂದ ಎರಡನೇ ಮಗ ಶ್ರೇಷ್ಠ. ನಮ್ಮ ಕೃಷಿ ಅದೇ ತರ, ನಮ್ಮ ಹಸುಗಳು ಅದೇ ತರ. ಈಗ ನೋಡಿ, ನಮ್ಮ ದೇಶದಲ್ಲಿ ಕೃಷಿನಲ್ಲಿ 80% ರೈತರು ಇವತ್ತಿಗೂ ಅವರ ಹತ್ರ ಇರತಕ್ಕಂಥ ಸರಾಸರಿ ಹಿಡುವಳಿ ಅಂದ್ರೆ 1 ಹೆಕ್ಟೇರ್, ಅಂದ್ರೆ 2.5 ಎಕರೆ. ರೈತರು ಸಂಸಾರ ಬೆಳೀತಾ ಇದೆ, ಅದರ ಕೃಷಿ ಭೂಮಿ ಕಡಿಮೆ ಆಗ್ತಾ ಇದೆ. ಯಾಕೆಂತಂದ್ರೆ ಹೈವೇ ಮಾಡೋದಕ್ಕೂ ಸರ್ಕಾರ ಕೃಷಿ ಭೂಮಿನೇ ತಗೊಳುತ್ತೆ, ಫ್ಯಾಕ್ಟ್ರಿ ಮಾಡೋದಕ್ಕೂ ಕೃಷಿ ಭೂಮಿನೇ ತಗೊಳುತ್ತೆ, ಎಲ್ಲದಕ್ಕೂ ಕೃಷಿ ಭೂಮಿನೇ ಬೇಕು. ಭೂಮಿ ಕಡಿಮೆ ಆಗ್ತಾ ಇದೆ, ಕೃಷಿಕರ ಸಂಖ್ಯೆ ಮಾತ್ರ ಜಾಸ್ತಿ ಆಗ್ತಾ ಇದೆ. ಮತ್ತೆ ಅಪ್ಪಗ್ 4 ಮಕ್ಕಳಿದ್ರೆ 4 ಜನಕ್ಕೂ ಸಮಪಾಲು ಬೇಕು. 6 ಮಕ್ಕಳಿದ್ರೆ 6 ಮಕ್ಕಳಿಗೂ 2 ಎಕರೆನಲ್ಲಿ 6 ಜನ ಕೊಟ್ರೆ ಒಬ್ಬೊಬ್ರಿಗೆ ಎಷ್ಟೆಷ್ಟು ಉಳಿತು? ಅವ್ರ ಹೆಣ ಹೊಲಕ್ಕೂ ಸಾಕಾಗೋದಿಲ್ಲ. ಸಣ್ಣ ಸಣ್ಣ ಹಿಡುವಳಿಗಳು. ಹಾಗಾಗಿ 80% ರೈತರ ಬಳಿ ನಮ್ಮ ದೇಶದಲ್ಲಿ ಇರೋದು 2.5 ಎಕರೆ ಜಮೀನು. ಇದು ಸರಾಸರಿ. ಅಂದ್ರೆ ಅನೇಕರ ರೈತರ ಬಳಿ 2.5 ಎಕರೆಯೂ ಇಲ್ಲ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ಸಣ್ಣ ಹಿಡುವಳಿನಲ್ಲಿ ನೀವು ಟ್ರ್ಯಾಕ್ಟರು ಟಿಲ್ಲರು ಇಟ್ಕೊಂಡು ಕೃಷಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಅದು ಇವತ್ತಿನ ಡೀಸೆಲ್ ಬೆಲೆನಲ್ಲಿ. ಆದ್ರಿಂದ 80% ರೈತರು ಹೇಗೆ ಕೃಷಿ, ಅವ್ರಿಗೆ ಕೃಷಿ ಬಿಟ್ಟು ಬೇರೆ ಕೆಲಸ ಅವ್ರಿಗೆ ಗೊತ್ತಿಲ್ಲ. ಹಾಗಾದ್ರೆ ಹೇಗೆ ಕೃಷಿ ಮಾಡ್ತಿದ್ದಾರೆ ಅವರು? ಅವರು ಎತ್ತು ಕಟ್ಕೊಂಡೇ ಕೃಷಿ ಮಾಡ್ತಿರೋದು ಇವತ್ತು. ಎತ್ತು ಮಾತ್ರ ಅವ್ರಿಗೆ ಲಭ್ಯವಾಗ್ತಕ್ಕಂಥ ಒಂದು ಸಂಪನ್ಮೂಲ. ಯಾಕೆಂದ್ರೆ ಇದಕ್ಕೆ ಬಹಳ ದುಬಾರಿ ಫೀಡಿಂಗ್ ಏನ್ ಬೇಡ ಹೇಳ್ತಾರೆ ನೋಡಿ, ಎತ್ತುಗಳು ಡೀಸೆಲ್ ಕುಡಿಯೋದಿಲ್ಲ, ಹೊಗೆ ಬಿಡೋದಿಲ್ಲ, ಆಮೇಲೆ ಟ್ರ್ಯಾಕ್ಟರ್ಗಳು ಹುಲ್ ತಿನ್ನೋದಿಲ್ಲ, ಸಗಣಿ ಹಾಕೋದಿಲ್ಲ ಅಂತ ಹೇಳಿ. ನಮಗೆ ಹುಲ್ ತಿಂತಕ್ಕಂಥ ಸಗಣಿ ಹಾಕ್ತಕ್ಕಂಥ ಟ್ರ್ಯಾಕ್ಟರ್ಗಳು ಬೇಕು. ಅದ್ಯಾವ್ದದು? ನಮ್ಮ ಎತ್ತುಗಳು. ಹಿಮಾಚಲ ಪ್ರದೇಶ, ಈ ಅರುಣಾಚಲ್ ಪ್ರದೇಶ, ನಾರ್ತ್ ಈಸ್ಟು, ಅಲ್ಲೆಲ್ಲ ಗುಡ್ಡಗಾಡು ಪ್ರದೇಶಗಳಲ್ಲಿ ನಮ್ಮ ತರ ಫ್ಲಾಟ್ ಲ್ಯಾಂಡ್ ಇರೋದಿಲ್ಲ, ಬೆಟ್ಟ ಏನಿರುತ್ತೆ ಅದನ್ನ ಈ ಸಿಟ್ಟೆ ಕಡ್ದು ಕಡ್ದು ಸ್ಟೆಪ್ ಕಲ್ಟಿವೇಶನ್ ಅಂತ ಹೇಳಿ ಮಾಡ್ತಾರೆ. ಅಂತ ಕಡೆ ನಿಮ್ಗೆ ಟ್ರ್ಯಾಕ್ಟರ್ ಟಿಲ್ಲರ್ ಓಡಿಸೋತಕ್ ಆಗೋದೇ ಇಲ್ಲ, ಅಲ್ಲಿ ನಿಮಗೆ ಎತ್ತುಗಳೇ ಬೇಕು ನಿಮಗೆ. ಹಾಗಾಗಿ ಇವತ್ತಿಗೂ ಕೂಡ ನಾವೇನಾದರೂ 2 ಹೊತ್ತು ಊಟ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಕೃತಜ್ಞತೆ ಸಲ್ಲಬೇಕಾಗಂತೂ ನಮ್ಮ ಮೂಕ ಬಸವಣ್ಣಗಳಿಗೆ ಹೊರತು ಯಾವ ಟ್ರ್ಯಾಕ್ಟರ್ಗೂ ಅಲ್ಲ, ಟಿಲ್ಲರ್ಗೂ ಅಲ್ಲ. ಅದರ ಯಾವ ಬ್ಯಾಂಕ್ನವರು, ಎಲ್ಲಾ ಬ್ಯಾಂಕ್ನವರು ಟಿಲ್ಲರ್ಗೆ ಸಾಲ ಕೊಡ್ತಾರೆಯೋ ಹೊರತು ಎತ್ಕೊಂಡು ಕೊಡ್ತೇನೆ ಅಂದ್ರೆ ಯಾವ ಬ್ಯಾಂಕ್ನವರು ಸಾಲ ಕೊಡೋದಿಲ್ಲ. ಹೌದಾ? ಅಂದ್ರೆ ನಮ್ಮ ಬ್ಯಾಂಕಿಂಗ್ ಪಾಲಿಸಿ ನಮ್ಮ ದೇಶಕ್ಕೆ ವಿರುದ್ಧವಾಗಿದೆ ಅಂತ ನಾವು ಹೇಳಲೇಬೇಕಾಗತ್ತೆ ಅತ್ಲಾಗಿ. ಸೊ ಕೃಷಿನಲ್ಲಿ ನಮ್ಮ ಎತ್ತುಗಳು ಅಂದ್ರೆ ನಮ್ಮ ಗೋತಳಿ, ಸ್ವದೇಶಿ ಗೋತಳಿ ಬಹಳ ದೊಡ್ಡ ಪಾತ್ರವನ್ನ ಇವತ್ತಿಗೂ ಕೂಡ ವಹಿಸ್ತಾ ಇದೆ. ವಿದೇಶಿ ತಳಿಗಳ ಗಂಡುಗಳಿಗೆ ಇಲ್ಲಿ ಯಾವ ಪಾತ್ರವೂ ಇಲ್ಲ.